ಸುಮುಖ ಪ್ರೊಡಕ್ಷನ್ ಲಾಂಛನದ ತಯಾರಾಯಿನ ತುಡರ್ tulu ಸಿನಿಮಾ ಜೂನ್ ಪದ್ನಾಲ್ಕು ತಾರೀಕು ಶುಕ್ರವಾರ ಕರಾವಳಿಡೊರ್ಮೆ ಬಿಡುಗಡೆಯಾರ ಉಂಡು. ತುಳುವೇರು ಬೆಂಬಲ ಕೊರಡು ಪಂಡದು ಕತೆ, ಚಿತ್ರಕತೆ, ಸಂಭಾಷಣೆ, ಸಾಹಿತ್ಯ ಬರೆಯಿನ ಮೋಹನ್ ರಾಜ್ ಸುದ್ದಿಗೋಷ್ಠಿ ತೆರಿಪಾದಿರು.
ಸುಮುಖ ಪ್ರೊಡಕ್ಷನ್ಸ್ ಲಾಂಛನಡ್ ತಯಾರಾಯಿನ ತುಡರ್ tulu ಸಿನಿಮಾ ಜೂನ್ ಪದ್ನಾಲ್ಕು ತಾರೀಕಿಗೆ ಶುಕ್ರವಾರ ಕರಾವಳಿ ಜಿಲ್ಲೆಡೊರ್ಮೆ ಬಿಡುಗಡೆಯಾರ ಉಂಡು. ಈ ಬಗ್ಗೆ ಸುದ್ದಿಗೋಷ್ಠಿ ತೆರಿಪಾಯಿನ ಮೋಹನ್ ರಾಜ್, ಎರಡ್ ಸಾವಿರದ ಪದಿನೂರು ಮೇಟು ಚಿತ್ರಗ್ ಕತೆ ಬರೆದಿದ್ದದು ತುಳು ಚಿತ್ರರಂಗಡು ಪೊಸತನನ್ ಕನೆಯರೆ ನಿರ್ಮಾಪಕರು ಸಗಾಯಾತೇರು. ಚಿತ್ರ ತೂಯಿನ ಪ್ರತಿಯೊರು ಪ್ರೇಕ್ಷಕರ್ಲ ತಂಕಣ ಪ್ರಯತ್ನನ ಮೆಚ್ಚುದೇರು. ಸುಮುಖ ಬ್ಯಾನರ್ಡ್ ಬೈದಿನ ಸುರುತ ಸಿನಿಮಾ ಇಂದಾದಿತದು ಮಾತೆರ್ಲ ಚಿತ್ರನ ಪುಗರ್ದೇರು. ಇಂದು ತಂಕ್ಲನ ಬೇಲೆಗ್ ನನಲಾತ್ ಸ್ಫೂರ್ತಿನ ಕೊರ್ತುನು ಪಂಡ ತೆರಿಪಾಯರು.
ಸುಮುಖ ಪ್ರೊಡಕ್ಷನ್ನ ಚೊಚ್ಚಲ ಚಿತ್ರ ತುಡರ್ the fire within ಇದರ ಆರಂಭ ಆಗುವಾಗ ನಾವೊಮ್ಮೆ ಭೇಟಿಯಾಗಿದ್ವಿ ಮೇ ತಿಂಗಳು ಟೂ ತೌಸಂಡ್ ತ್ರೀಯಲ್ಲಿ, ಸಾರಿ ಟ್ವೆಂಟಿ ತ್ರೀಯಲ್ಲಿ. ಸೊ ಆವಾಗ ಕೂಡ ನೀವು ಬಹಳ ಪ್ರೀತಿಯಿಂದ ಬಂದು ನಮ್ಮ ಚಿತ್ರ ಆರಂಭ ಆಗ್ತಾ ಇದೆ ಅನ್ನೋದ್ರ ಬಗ್ಗೆನ ನೀವು ನಿಮ್ಮ ಮಾಧ್ಯಮದಲ್ಲಿ ಬಿತ್ತರಿಸಿ ಮಂಗಳೂರಿನ ಎಲ್ಲ ಜನತೆಗೆ ತುಡರ್ ಅನ್ನೋ ಚಿತ್ರ ಬರ್ತಾ ಇದೆ ಅನ್ನೋ ಒಂದು ವಿಷಯವನ್ನು ತಿಳಿಸ್ಕೊಟ್ಟದ್ದು ನೀವು, ಅದಕ್ಕೂ ಧನ್ಯವಾದ ಹೇಳ್ತಾ ಇದ್ದೇನೆ. ಆ ಸಮಯದಲ್ಲಿ ಯಾರೋ ಒಬ್ಬ ಪತ್ರಕರ್ತರು ಪ್ರಶ್ನೆ ಕೇಳಿದ್ರು, ಎಷ್ಟು ವರ್ಷ ಬೇಕಾಗತ್ತೆ, ಯಾವಾಗ ಚಿತ್ರ ಬರ್ಬೋದು ಅಂತ. ದೇವರ ದಯೆ ಇದ್ದರೆ ಒಂದು ವರ್ಷದಲ್ಲಿ ಆಗ್ಬೋದು ಅಂತ ನಾವು ಹೇಳಿದ್ವಿ. ಒಂದು ವರ್ಷದ ಪ್ರಾಜೆಕ್ಟನ್ನು ನಾವು ಇಟ್ಕೊಂಡಿದ್ದು. ಬಹುಶಃ ದೇವರ ದಯೆ ಚೆನ್ನಾಗಿತ್ತು, ನಿಮ್ಮೆಲ್ಲರ ಹಾರೈಕೆ, ಹಿರಿಯರ ಆಶೀರ್ವಾದದಿಂದ ಸರಿಯಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಮೇ ಮೂರನೇ ತಾರೀಕಿಗೆ ನಾವು ಕಟೀಲ್ ದೇವರ ಎದುರಿಗೆ ಮುಹೂರ್ತ ಮಾಡಿದ್ದು. ಅದೇ ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಮೂರನೇ ತಾರೀಕಿಗೆ ಇದರ ಮೊದಲ ಪ್ರೀಮಿಯರ್, ಈ ಚಿತ್ರದ ಮೊದಲ ಪ್ರೀಮಿಯರ್ ಆದದ್ದು ಕತಾರ್ನಲ್ಲಿ. ಅಂದರೆ ಸರಿಯಾಗಿ ಒಂದು ವರ್ಷ ನಾವು ಚಿತ್ರ ಮಾಡೋಕ್ಕೆ ತಗೊಂಡಿದ್ದೇವೆ. ಇವತ್ತಿಗೆ ಈ ಚಿತ್ರ ಬಹಳಷ್ಟು ಕಡೆಯಲ್ಲಿ ಪ್ರೀಮಿಯರ್ ಶೋಗಳನ್ನು ಕಂಡಿವೆ. ದುಬೈ, ಅಬುಧಾಬಿ, ಕತಾರ್, ಬಹರೇನ್ ಹಾಗೂ ಇನ್ನು ನಾಳ್ದು ಒಮಾನಲ್ಲಿ ಕೂಡ ಪ್ರೀಮಿಯರ್ ಮಾಡಲಿಕ್ಕಿದ್ದೇವೆ. ಒಳ್ಳೆಯ ಒಂದು ಅಭಿಪ್ರಾಯ ಜನರು ಅಲ್ಲಿ ತಿಳಿಸಿದ್ದಾರೆ. ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ, ವಿಭಿನ್ನ ಶೈಲಿಯಲ್ಲಿದೆ ಅಂತ ಹೇಳಿದ್ದಾರೆ. ನಮಗೆ ತುಂಬ ಖುಷಿಯಾಗಿದೆ. ಅದೇ ಇಲ್ಲಿ ಮಂಗಳೂರಲ್ಲಿ ನಾವು ಸುರತ್ಕಲಲ್ಲಿ, ಉಡುಪಿ, ಪಡುಬಿದ್ರಿ ಹಾಗೂ ಮಂಗಳೂರಿನ ಭಾರತ್ ಸಿನಿಮಾಗಳಲ್ಲಿ ಕೂಡ ನಾವು ಪ್ರೀಮಿಯರ್ ಶೋಗಳನ್ನು ಕಾಣಿಸಿದ್ದೇವೆ. ಜನಭರಿತ ಹೌಸ್ಫುಲ್ ಪ್ರೀಮಿಯರ್ ಶೋ ನಡೆದಿದೆ. ನೋಡಿದವರೆಲ್ಲರೂ ಕೂಡ ಚಿತ್ರ ಬಹಳ ಚೆನ್ನಾಗಿದೆ, ಕತೆ ಚೆನ್ನಾಗಿದೆ, ನಿರ್ದೇಶನ ಮಟ್ಟ ಹೆಚ್ಚಾಗಿದೆ, ಎಲ್ಲ ಹಾಸ್ಯ ಆಗಲಿ ಅಥವಾ ಪ್ರೇಮ ಕಥೆ ಆಗಲಿ, ಪ್ರತಿಯೊಂದು ರೀತಿಯ ಅಂಶಗಳು ಇದರಲ್ಲಿದೆ ಅಂತ ಹೇಳುವಾಗ ನಮಗೆ ಎಲ್ರಿಗೂ, ನಮ್ಮ ಟೀಮ್ನವರಿಗೆ ಧನ್ಯದ ಭಾವ ಬರೋದು ಸಹಜ.
ನಾಯಕ ನಟೆ ಸಿದ್ಧಾರ್ಥ್ ಶೆಟ್ಟಿ ಪಾತ್ರೊಂದು ಒಂಜೇ ಕುಟುಂಬ ಪನ್ಪಿಲಕ ತಂಕ್ಲು ಪೂರ ಒಟ್ಟಿಗೆ ಸೇರ್ದು ಸಿನಿಮಾನ ಮಲ್ತದ. ಸಿನಿಮಾ ಕತೆ ಪ್ರತಿಯೊರೆನ ನಟನೆನು ಪ್ರೇಕ್ಷಕರು ಇಷ್ಟ ಮಲ್ತದೇರು. ಮಾತಾ ತುಳುವೆರು ಜೂನ್ ಪದ್ನಾಲ್ ತಾರೀಖುಗು ಚಿತ್ರ ತೂಪುನ ಮೂಲಕ ತಂಕ್ಲೆನ್ ಪ್ರೋತ್ಸಾಹಿಸಾಲೆ ಪಂಡ ತೆರಿಪಾಯರು.
ಅಂಡ್ ಬೊಕ್ಕ ಈ ಸಿನಿಮಾದ ಶೂಟಿಂಗ್ ಆಯ್ ಬೊಕ್ಕ ನಮಕ್ ಪೋಸ್ಟ್ ಪ್ರೊಡಕ್ಷನ್ ಮ್ಯೂಸಿಕ್ ನಮ್ಮಡ ಪ್ಯಾಟ್ಸನ್ ಪಿರೇರಾ ಬಂದಿತ್ತೇರು, ನಮ್ಮನೆ ಊರ್ದಾರ್, ಬಟ್ ಇತ್ತ ದುಬೈಡ್ ಉಲ್ಲೇರು. ಬೊಕ್ಕ ಸಾಯಿಶ್ ಭರದ್ವಾಜ್ ಒಂದೆಕ್ ಬ್ಯಾಕ್ ಗ್ರೌಂಡ್ ಸ್ಕೋರ್ ಕೊಡ್ತೇರು. ಸೊ ಇಂಚಿಂತ ಪೂರ ಹೈಲಿ ಟ್ಯಾಲೆಂಟೆಡ್ ಅಂಡ್ ಪ್ಯಾಷನೇಟ್ ಮಾತೆರ್ಲ ಮನಸ್ಸು ದೀದಿ ಸಿನಿಮಾಗ್ ಬೇಲೆ ಮಲ್ದಿನಿ. ದೇಪಂಡ ಉಂದು ಎಂಕಲ್ನ ಸುರುತ ಸಿನಿಮಾ ಸುಮುಖ ಪ್ರೊಡಕ್ಷನ್ಸ್ ದಕಲ್ನ. ಸೊ ಎಂಕ್ಲೆಗ್ ಒಂಜಿ ಪೊಸತನ ಕೊರಡೊಂದು ಬಾರಿ ಆಸೆ ಇತ್ತುಂಡು. ಐತ ಒಟ್ಟಿಗೆ ಎಂಕ್ಲೆಗ್ ಒಂಜಿ ಬಾರಿ ಶೋಕುದ ಅಂಚನೆ ಬಾರಿ ಪೊರ್ಲುದ ವಿಲನ್ಲ ಬೋಡಿತ್ತು ನಂದಿತ್ತುಂಡು. ಸೊ ಐಕ್ ವಿಕಾಸ್ ಪುತ್ರನ್ ಎಂಕ್ಲೆಗ್ ಬತ್ತದ ಅವು ಪಾಟನ್ ಮಲ್ತೇರು. ಸೊ ಆರ್ನ ಕ್ಯಾರೆಕ್ಟರ್ನ್ಲ ಬಾರಿ ಪುಗಾರ್ದೇರ್ ನಮ್ಮ ಈ ಸಿನಿಮಾಡ್. ಸೊ ಅಂಚ ಈ ಸಿನಿಮಾ ಪನ್ಪುನ್ ಪಂದಾಂಡ ಒಂಜಿ ಪತ್ತು ಪದಿನೈದು ಜನರ್ದಾದ್ರ ಆತಿನತ್ತು ನೂರು ಜನರ್ದು ಜಾಸ್ತಿ ನಮಕ್ ಸಹಾಯ ಮಲ್ದೇರ್. ಸೊ ಈ ಸಿನಿಮಾ ಆಲ್ರೆಡಿ ಕುಡ್ಲಡ್, ಸುರತ್ಕಲ್ಡ್, ಪಡುಬಿದ್ರಿಡ್, ಉಡುಪಿಡ್ ಪ್ರೀಮಿಯರ್ಸ್ ಆತುಂಡು. ಪಡುಬಿದ್ರಿಡ್ ಫಸ್ಟ್ ಟೈಮ್ ರೆಡ್ ಪ್ರೀಮಿಯರ್ ಆದಿತ್ತುಂಡು. ಪುತ್ತೂರ್ಲ for the first time red screen premiere ಆತುಂಡು. ಜನಕುಲು ಮಸ್ತ್ ಖುಷಿಟ್ ನಮ್ಮನ್ನು ಎದ್ಕೊಂದೇರು. ಮಾತೆರೆಗ್ಲ ನಮ್ಮ ಸಿನಿಮಾ ಬಾರಿ ಇಷ್ಟ ಆತುಂಡು. ನನ್ನ ಜೂನ್ ಪದ್ನಾಲ್ಕು ನಮ್ಮ ಈ ಸಿನಿಮಾ ಥಿಯೇಟ್ರಿಕಲ್ ರಿಲೀಸ್ ಬರ್ಪುಂಡು. ಸೊ ಆಲ್ರೆಡಿ ಆಯ್ತು ಅಡ್ವಾನ್ಸ್ ಬುಕಿಂಗ್ ಓಪನ್ ಆತುಂಡು. ಸೊ ಮಾತ ಮಾಧ್ಯಮ ಮಿತ್ರರಿಗ್ಲ ಒಂಜಿ ರಿಕ್ವೆಸ್ಟ್, ನಿಖಲ್ನ ಸಪೋರ್ಟ್ ಇತ್ತುಂಡು ಎಂಕುಲ್ ಗೆಂದೊಲಿ. ದೇಪಂಡ ನಿಕುಲು ಫಸ್ಟ್ ಟೈಮ್ ನಮ್ಮ ಫಸ್ಟ್ ಪ್ರೆಸ್ ಮೀಟ್ಗ್ಲ ನಿಕುಲು ಎಂಕ್ಲೆಗ್ ಮಸ್ತ್ ಸಹಾಯ ಮಲ್ದಿತ್ತಾರೆ. ಸೊ ಐದಾದ್ರ ಸುಮುಖ ತಂಡ ಇಡೆಮುಟ ಬೈದುಂಡು.
ತಾನು ಬಾಲಿವುಡ್ ಕರಿನ ಇರುವತ್ತೈದು ವರ್ಷದಿಂಚ ಸಿನಿಮಾಡು ತೊಡಗಿಸಾದೆ. ತುಳು ಚಿತ್ರರಂಗದ ಬಗೆಟ್ ದಾಲ ಗೊತ್ತಿಚಂಡು. ಆಂಡ ಸಹ ನಿರ್ದೇಶಕರು ಎಲ್ಟನ್ ತನನು ಇಡಗಲೆತೊಂದು ಬತ್ತೇರು. ಈ ಚಿತ್ರನು ಪ್ರೀತಿರ್ದು ಮಲ್ತದೆ. ಮಾತೆರ್ಲ ಚಿತ್ರಂತೂದು ಆಶೀರ್ವಾದ ಮಲ್ಪ್ಲೆ ಪಂಡದು ನಿರ್ದೇಶಕರು ತೇಜೇಶ್ ಪೂಜಾರಿ ತೆರಿಪಾಯರು.
Thank Sumukha Production. Uh, as if uh, I have no contacts in uh, Coastal Wood. So I am from Bollywood. I'm working in Bollywood industry since twenty-five years. So Ancha Elton na Gurta, Elton in a co-director. So he is from Mangalore and he works for me. Um, so Siddharth, na, as uh, Siddharth has mentioned, so Elton was the contact. So Elton approached me. Uh, he calls me Tejanna with love. So Tejanna, there's one project as a director. My basic profession is I am a choreographer in Bollywood. So uh, it's my first experience as a director. So uh, Elton told me that there's a project, uh, you have to direct the movie. So I was very confident enough because I have an experience of twenty-five years. I know the camera, I know acting and everything. So wasn't that difficult for me. But uh, yeah, a bit of nervousness because of my first movie as a director.
But uh, thank you so much to all my cast that they have supported me so much, especially all the veteran actor, actors like uh, Arvind sir, uh, Sadashiva Amin, Rupa Vakadi, then uh, Saraswati. So all these, no, Namita, sorry, Namita. So uh, they all have supported so much, and uh, especially Mohan sir, because uh, it's his story. So whatever he wanted, we have tried to execute it, and uh, it's uh, it was a challenge uh, because the expectation was the movie should come up till Bollywood level.
ನಿರ್ಮಾಪಕರು ವಿಲ್ಸನ್ ರೆಬೆಲ್ಲೋ, ವಿದ್ಯಾ ಸಂಪತ್, ಹರೀಶ್ ಶೆಟ್ಟಿ, ವಿಕಾಸ್ ಪುತ್ರನ್, ಉದಯ್ ಪೂಜಾರಿ, ಮೋಹನ್ ರಾಜ್, ಪಾಲುದಾರರು ಸಚಿನ್ ಎಸ್ ಶೆಟ್ಟಿ ಸುದ್ದಿಗೋಷ್ಠಿ ಒಡಿಗೇತೆರು.